ಸೂರ್ಯೋದಯದ ಬೆಳಕು ಮರಗಳ ಮೂಲಕ ಛೇದಿಸಿ ವರ್ಣರಂಜಿತವಾಗಿ ಹರಿಯುತ್ತಿದೆ. ಹಕ್ಕಿಗಳು ರೆಕ್ಕೆಗಳನ್ನು ಚಾಚಿ ಸುಂದರವಾದ ದಿನಕ್ಕೆ ಸಿದ್ಧವಾಗಿವೆ. ಹಕ್ಕಿಗಳು ಹೊರಗೆ ಹಾರುತ್ತಿರುವಾಗ ಕಪ್ಪು ಮೋಡಗಳು ಉರುಳುತ್ತಿರುವುದನ್ನು ಎದುರಿಸುತ್ತದೆ. ನಂತರ ಹಿಮದ ಹರಿವು ಬೀಳುತ್ತದೆ. ಹಕ್ಕಿ ಭಯದಿಂದ ಹಿಂಜರಿಯುತ್ತದೆ. ಹಕ್ಕಿಯು ತನ್ನ ರಕ್ಷಣೆಗೆ ಬೆಚ್ಚಗಿನ ಸ್ಥಳವನ್ನು ಹುಡುಕಲು ನಿರ್ಧರಿಸುತ್ತದೆ. ಬಿರುಗಾಳಿಯ ನಂತರ ಸೂರ್ಯನು ಮತ್ತೆ ಹೊಳೆಯುತ್ತಾನೆ. ಹತ್ತಿರದ ಹುಲ್ಲುಗಾವಲುಗಳಲ್ಲಿ ಅರಳುವ ಸುಂದರವಾದ ಹೂವುಗಳನ್ನು ಬಹಿರಂಗಪಡಿಸುತ್ತಾನೆ. ಹಕ್ಕಿ ಸಂತೋಷದಿಂದ ಹಾರಲು ಆರಂಭಿಸುತ್ತದೆ. ಹೋದಲ್ಲೆಲ್ಲ ಸಂತೋಷವನ್ನು ಹರಡುತ್ತದೆ. ಪಕ್ಷಿಯು ಧೈರ್ಯ, ವರ್ಣರಂಜಿತವಾಗಿ ಚೈತನ್ಯದಿಂದ ಪ್ರೇರೇಪಿತರಾಗಿ ಬೆಳಕಿನಲ್ಲಿ ಮಿನುಗುತ್ತದೆ. ಚಿಕ್ಕ ಜೀವಿಗಳು ಸಹ ಬಿರುಗಾಳಿಗಳನ್ನು ಜಯಿಸಿ ತನ್ನ ಹಾರಾಟವನ್ನು ಆರಂಭಿಸುತ್ತವೆ. ಜೀವನದ ಹಾರಾಟದಲ್ಲಿ ಬಿರುಗಾಳಿಗಳು ಬೀಸುತ್ತಲೇ ಇರುತ್ತವೆ. ಹಾಗಂತ ಹಾರಾಟವನ್ನು ಶಾಶ್ವತವಾಗಿ ನಿಲ್ಲಿಸುವುದಲ್ಲ. ಹಕ್ಕಿ ಥರ ಬಿರುಗಾಳಿಯಲ್ಲಿ ನಮ್ಮನ್ನು ನಾವು ರಕ್ಷಿಸಿಕೊಂಡು ನಂತರ ಮತ್ತೆ ನಮ್ಮ ಹಾರಾಟವನ್ನು ಆರಂಭಿಸಬೇಕು. ಬಿರುಗಾಳಿಯು ಶಾಶ್ವತವಾಗಿ ಇರುವುದಿಲ್ಲ. ಬಿರುಗಾಳಿಗೆ ಹೆದರಿ ನಮ್ಮ ಜೀವನದ ಹಾರಾಟವನ್ನು ನಿಲ್ಲಿಸುವುದು ತಪ್ಪು ನಿರ್ಧಾರವಾಗಿದೆ.